ಹಾಯ್ ಸ್ನೇಹಿತರೆ, welcome to my channel K Harsha taxi service. ಸ್ನೇಹಿತರೆ, ಈಗ ಬೆಳಿಗ್ಗೆ 4 ಗಂಟೆಗೆ ಒಂದು ಏನೋ ಸ್ಪೆಷಲ್ ಪೂಜೆ ಇದೆ ಅಂತೇಳಿ ಪುನಃ ನೈಟು ರಾತ್ರಿ ಹೇಳಿದರು. ಬೆಳಿಗ್ಗೆ ಪುನಃ 4 ಗಂಟೆಗೆ ಎದ್ದುಬಿಟ್ಟು ಇಲ್ಲಿ ಉಡುಪಿ ಮಠಕ್ಕೆ ಬಂದೆ. ಅವ್ರೇನೋ ಸ್ಪೆಷಲ್ ಪೂಜೆ ಇದೆ ಅಂತ, ಯಾವ ಪೂಜೆ ಅಂತ ನನಗೆ ಗೊತ್ತಿಲ್ಲ. ನೋಡ್ಬೋದು ಸ್ನೇಹಿತರೆ, ಇನ್ನು ಎಲ್ಲ ಜನ ಎಲ್ಲಿ ಮಲಗಿದವ್ರು ಅಲ್ಲೇ ಮಲಗಿದ್ದಾರೆ. ಈಗೇನಂದರೆ ಸೀಸನು ಏನಂದರೆ ಸ್ಕೂಲ್ದು ಮಕ್ಕಳದು ಮತ್ತು ಅಯ್ಯಪ್ಪ ಸ್ವಾಮಿ ಅವ್ರದ್ದು ಸೀಸನು. ಅದಾದ್ರಿಂದ ಎಲ್ಲ ಕಡೆ ಅಲ್ಲಲ್ಲಿ ಬಸ್ ನಿಲ್ಲಿಸಿಬಿಟ್ಟು ಎಲ್ಲ ಕಡೆ ಮಲ್ಕೊಂಬಿಟ್ಟಿದ್ದಾರೆ. ಬೆಳಿಗ್ಗೆ 4 ಗಂಟೆ, ಅರ್ಲಿ ಮಾರ್ನಿಂಗ್ 4 ಗಂಟೆ ಆಗಿದೆ ಸ್ನೇಹಿತರೆ. ನಮ್ಮವರು ಈಗ ದೇವಸ್ಥಾನಕ್ಕೆ ಹೋದರು. ಅದಕ್ಕೆ ಒಂದು ಇದನ್ನೆಲ್ಲ ವಿಡಿಯೋ ಮಾಡೋಣ ಅಂತೇಳಿ ಬಂದೆ ಸ್ನೇಹಿತರೆ. ನೋಡ್ಬೋದು, ಬಸ್ ತುಂಬ ಬಂದು ಆಲ್ಟಿಂಗ್ ಇದೆ, ಬಸ್ಸುಗಳು ತುಂಬ ಇದೆ. ಇನ್ನು ಆ ಕಡೆ ಬ್ಯಾಕ್ ಸೈಡಲ್ಲಿ ಇದೆ. ಫುಲ್ಲು ಜನ ಇದ್ದಾರೆ, ಎಲ್ಲ ಪಾಪ ಮಲಗಿಬಿಟ್ಟಿದ್ದಾರೆ. ನೀವು ನೋಡ್ಬೋದು, ಅಲ್ಲೆಲ್ಲ ಸೈಡಿಗೆಲ್ಲ ಕಲ್ಲು ಸೈಡಿಗೆಲ್ಲ ಮಲಗಿದ್ದಾರೆ. ಯಾಕೆಂದರೆ ಎಲ್ಲ ಸ್ಕೂಲ್ ಮಕ್ಕಳು ತುಂಬ ಬಂದುಬಿಟ್ಟಿದ್ದಾರೆ. ಸ್ಕೂಲ್ ಮಕ್ಕಳು, ಈ ಬಸ್ಗಳೆಲ್ಲ ಕಾಣೋದು ನಮ್ಮ ಕಡೆ ಉತ್ತರ ಕರ್ನಾಟಕದ ಬಸ್ಗಳು. ಈ ಗೌರ್ಮೆಂಟ್ ಬಸ್ಗಳೆಲ್ಲ ಬಂದಿರೋರೆಲ್ಲ ಸ್ಕೂಲ್ ಮಕ್ಕಳು. ಮತ್ತು ಈ ಪ್ರೈವೇಟ್ ವೆಹಿಕಲಲ್ಲೆಲ್ಲ ಬಂದಿದ್ದಾರೆ, ಪ್ರೈವೇಟ್ ಬಸ್ಸಲ್ಲಿ ಅವರೆಲ್ಲ ಹೆಚ್ಚಿನವರು ಶಬರಿಮಲೆ ಸ್ವಾಮಿಯವರೇ. ಎಲ್ಲ ಈ ಕಡೆಯಿಂದ ನೋಡ್ಕೊಂಡು ನೋಡಿಕೊಂಡು ಲಾಸ್ಟಿಗೆ ಶಬರಿಮಲೆ ಹೋಗಿ ದರ್ಶನ ಮಾಡ್ಕೊಂಡು ಮತ್ತೆ ವಾಪಸ್ ಬರ್ತಾರೆ. ಇವೆಲ್ಲ ನೋಡಿ ಸ್ನೇಹಿತರೆ. ಮತ್ತು ಕೆಲವೊಂದು ಬಸ್ಸು ಪ್ರೈವೇಟು ಬಂದಿದೆ, ಸ್ಕೂಲ್ ಮಕ್ಕಳದು. ಈ ಕಡೆಲ್ಲ ಚಿತ್ರದುರ್ಗ, ಚಳ್ಳಕೆರೆ, ಕೆಲವೊಂದು ಊರುಗಳಿಂದ ಎಲ್ಲ ಪ್ರೈವೇಟ್ ಬಸ್ಸೂ ಇದೆ, ಗೌರ್ಮೆಂಟ್ ಬಸ್ ಇದೆ. ಎಲ್ಲ ಅವ್ರವ್ರ ಅನುಕೂಲ ತಕ್ಕಂಗೆ ಮಾಡ್ಕೊಂಬಂದಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಅದು ದರ್ಶನ ಆಯಿತು. ಅದಾದಮೇಲೆ ನಾವು ಹೊರಟದ್ದು ಸೀದಾ ಶೃಂಗೇರಿಗೆ ಹೊರಟಿದ್ದೀವಿ ಸ್ನೇಹಿತರೆ. ಶೃಂಗೇರಿ ಆನ್ the way ಹೊರಟಿದ್ದೀವಿ. ನನ್ನ ಕಸ್ಟಮರು ಒಳ್ಳೆ ನಿದ್ದೆಯಲ್ಲಿದ್ದಾರೆ. ಯಾಕಂದರೆ ಬೆಳಿಗ್ಗೆ ಬೇಗ ಎದ್ದಿದ್ರಲ್ಲ, ಅದಕ್ಕೋಸ್ಕರ ಒಳ್ಳೆ ನಿದ್ದೆ ಮಾಡ್ತಾಯಿದ್ದಾರೆ ನನ್ನ ಕಸ್ಟಮರು. ಹಾಗಾಗಿ ನಾನು ಹೊರಟಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ರೋಡು ಎಲ್ಲ ಕಡೆ ಈ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ರೋಡು ಎಲ್ಲ ಕಡೆ ಈ ಥರ ಇಲ್ಲ. ರೋಡು ಕೆಲವು ಕಡೆ ರೋಡ್ ಚೆನ್ನಾಗಿದೆ, ಕೆಲವು ಕಡೆ ರೋಡು ಸರಿ ಇಲ್ಲ. ಇದು ನೋಡಿ, ರೋಡ್ ಎಷ್ಟು ಚೆನ್ನಾಗಿದೆ. ಈ ಥರ ರೋಡ್ ಇದ್ದರೆ ನಮಗೂ ಆರಾಮ ಓಡ್ಸೋಕ್ಕೆ, ಗಾಡಿನೂ ಮೆತ್ತಗಾಗಲ್ಲ, ನಾವು ಆರಾಮಾಗಿರ್ಬೋದು. ಆದರೆ ಏನಂದರೆ ಇಲ್ಲಿ ಅರ್ಧ ರೋಡ್ ಸರಿ ಇದ್ದರೆ ಅರ್ಧ ಕಡೆ ರೋಡ್ ಸರಿ ಇರೋದಿಲ್ಲ, ಆ ಥರ ರೋಡು. ಈ ಥರ ರೋಡ್ ಇದ್ದರೆ ನಮಗೂ ಸಹ ಖುಷಿ. ಏನು ಮಾಡೋದು, ಆದರೆ ರೋಡ್ ಒಂದು ಕರೆಕ್ಟ್ ಮೇಂಟೈನ್ ಮಾಡಿದ್ರೆ ಎಲ್ಲ ಸರಿಯಾಗುತ್ತೆ. ಆದರೆ ರೋಡೊಂದು ಸರಿಯಾಗಿ ಮಾಡ್ತಾಯಿಲ್ಲ ಇವರುಗಳು. ಎಲ್ಲ ಪ್ಯಾಚ್ ಹಾಕ್ತಾರೆ, ಪ್ಯಾಚ್ ಒಂದು ಮಳೆಗೆ ಪುನಃ ಕಿತ್ಕೊಂಡು ಹೋಗುತ್ತೆ. ಅದು ಯಾವ ಥರ ಇವ್ರು ಪ್ಯಾಚ್ ಹಾಕ್ತಾರೋ, ಅದು ಹೆಂಗೆ ಹಾಕ್ತಾರೋ ಗೊತ್ತಿಲ್ಲ. ಮಾಡೋ ಒಮ್ಮೆ ಒಂದೇ ಸಾರಿ ಸ್ಟ್ಯಾಂಡರ್ಡಾಗಿ ಮಾಡಿದ್ರೆ ಆಗುತ್ತೆ, ಆದರೆ ಇವ್ರು ಮಾಡಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈಗ ನಾನು ಶೃಂಗೇರಿ ಹೋಗ್ತಾ ಇದ್ದೀನಿ. ಈಗ ಹತ್ರ ಹತ್ರ ಆಗುಂಬೆ ಇದ್ದೀನಿ. ಶಂಕರನಾರಾಯಣ ಎಲ್ಲ ದಾಟಿ, ಆಲಾಡಿ ಶಂಕರನಾರಾಯಣ ಎಲ್ಲ ದಾಟಿ ಬಂದಿದ್ದೀನಿ ಸ್ನೇಹಿತರೆ. ಒಳಗಡೆ ಫಾರೆಸ್ಟ್ ರೋಡಲ್ಲಿ ಬರ್ತಾ ಇದ್ದೀನಿ. ಇಲ್ಲಿಂದ ನನಗೆ ಹೋಗೋಕ್ಕಿರೋ ರೂಟ್ ಬಂದು ಆಗುಂಬೆ, ಆಗುಂಬೆಯಿಂದ ಡೈರೆಕ್ಟು ಶೃಂಗೇರಿ.
ನೋಡ್ಬೋದು, ಒಳ್ಳೆ ನಿದ್ದೆಯಲ್ಲಿದ್ದಾರೆ ನನ್ನ ಕಸ್ಟಮರ್ಸ್ಗಳು. ಸ್ನೇಹಿತರೆ, ಆಲ್ಮೋಸ್ಟು ಶೃಂಗೇರಿ ಬಂದಾಯಿತು ಸ್ನೇಹಿತರೆ. ಶೃಂಗೇರಿ ಎಂಟ್ರಿ ಆದೆ ಸಿಟಿಗೆ, ಶೃಂಗೇರಿ ದೇವಸ್ಥಾನ ಕಡೆ ಎಂಟ್ರಿ ಆಗಿ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ನೀವು ನೋಡ್ಬೋದು, ಎದುರುಗಡೆ ಆರ್ಚ್ ಕಾಣ್ತಾ ಇದೆ. ಒಂದು ನಮಸ್ಕಾರ ಹಾಕ್ಕೊಳ್ಳಿ ಎಲ್ಲರೂ. ನಾನು ನಮಸ್ಕಾರ ಮಾಡಿಕೊಂಡು ಮುಂದೆ ಹೊರಟೆ ಸ್ನೇಹಿತರೆ. ಮುಂದೆ ಹೋಗಿ ಅಲ್ಲಿ ಅವ್ರಿಗೆ ಪಾಪ ನಡೆಯೋಕ್ಕಾಗಲ್ಲ ಒಬ್ಬರಿಗೆ ಸ್ವಲ್ಪ, ಅಂದರೆ ಎಲ್ಲರೂ ಅವರು ಏಜ್ನವರು ಇದ್ದಾರೆ. ಈ ಕಸ್ಟಮರ್ ಬಂದು ನಂದು ಹೈದ್ರಾಬಾದ್ ಕಸ್ಟಮರ್, ಇವರು ಹೈದ್ರಾಬಾದಿಂದ ಬಂದಿದ್ದಾರೆ, ಆಂಧ್ರ ಕಸ್ಟಮರು. ಈ ಕಡೆ ಫಸ್ಟ್ ಟೈಮ್ ಅಂತೆ ಬರೋದವರು, ಈ ಕಡೆ ಬಂದಿಲ್ಲಂತೆ ಅವ್ರು ಮೊದಲು, ಹಾಗಾಗಿ ಫಸ್ಟ್ ಟೈಮ್ ಅಂತೆ. ಹಾಗಾಗಿ ನಿನ್ನೆ ಅಲ್ಲೇ ಲೋಕಲೆಲ್ಲ ಆಯಿತು, ಉಡುಪಿ ಲೋಕಲ್ ಆಯಿತು, ಕೊಲ್ಲೂರು ಆಯಿತು, ಎಲ್ಲ ಮುಗಿಸಿ ಬಂದೆ. ನಿನ್ನೆ ಎರಡೆರಡು ಸರಿ ಉಡುಪಿಯಲ್ಲಿ ಮಠಕ್ಕೆ ಬೆಳಿಗ್ಗೆ ಒಮ್ಮೆ ಹೋಗಿದ್ದಾರೆ, ಪುನಃ ಸಂಜೆ ಒಮ್ಮೆ ಹೋಗಿದ್ದಾರೆ. ರಾತ್ರಿ 10 ಗಂಟೆ ಆಗಿದೆ ವಾಪಸ್ ಬರುವಾಗ. ನಿನ್ನೆ 2 ಸರಿ ದರ್ಶನ ಮಾಡಿದ್ದಾರೆ. ಪುನಃ ಇವತ್ತು ಪುನಃ ಬೆಳಿಗ್ಗೆ 4 ಗಂಟೆ ಕರ್ಕೊಂಡೋಗಿದ್ದಾರೆ ಸ್ನೇಹಿತರೆ. ನನಗೆ ನಿದ್ದೆ ಇಲ್ಲ ಸ್ನೇಹಿತರೆ. ನೋಡಿ, ಶಾರದಾಂಬೆಗೆ ಒಂದು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಅವರನ್ನು ಬಿಟ್ಟು ನಾನು ಈ ಕಡೆ ಪಾರ್ಕಿಂಗ್ ಕಡೆ ಹೋಗೋಣ ಅಂತೇಳಿ ನಾನು ಇನ್ನೇನು ಹೊರಡ್ತಾ ಇದ್ದೀನಿ ಸ್ನೇಹಿತರೆ. ಆರ್ಚ್ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ಯಾಕಂದರೆ ಮೊದಲು ಆರ್ಚ್ ಇರಲಿಲ್ಲ, ಮತ್ತೆ ಮಾಡಿದ್ದಾರೆ ಅದು ಆರ್ಚು. ಅದು ಆರ್ಚ್ ಮಾಡಿದ್ಮೇಲೆ ಶೃಂಗೇರಿ ಶಾರದಾಂಬೆ ಕಳೆನೇ ಕಳೆ ಸ್ನೇಹಿತರೆ. ನೋಡೋಣ ಬನ್ನಿ ನಮ್ಮ ಶೃಂಗೇರಿಯಲ್ಲಿ ವೆಹಿಕಲ್ಸ್ ಎಷ್ಟಿದೆ ಅಂತ ಹೇಳೋದಕ್ಕೆ ಪಾರ್ಕಿಂಗ್ ಕಡೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ವೆಹಿಕಲ್ಲು ಭಾಳ ಇರಂಗಿಲ್ಲ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ, ನೋಡಬೇಕು, ಕೆಳಗಡೆ ಹೋಗಿದ್ರು ಗೊತ್ತಾಗುತ್ತೆ. ಇಲ್ಲೇನು ಜನ ಕಾಣ್ತಾ ಇಲ್ಲ, ನೋಡೋಣ, ಯಾಕಂದರೆ ಎಲ್ಲ ಖಾಲಿ ಖಾಲಿ ಕಾಣ್ತಾ ಇದೆ. ಅದಕ್ಕೆ ಕೆಳಗೆ ಹೊರಟೆ ನಾನು. ಕೆಳಗೆ ಹೋಗಿ ಅದೇ ಅಲ್ಲಿ ಪಾರ್ಕಿಂಗ್ ಮಾಡಿ ಮತ್ತೆ ಅಲ್ಲಿ ಇವತ್ತು ಶೃಂಗೇರಿ ಮುಗಿಸ್ಕೊಂಡು ಧರ್ಮಸ್ಥಳ ಹೋಗೋಣ ಅಂತ ಹೇಳಿದ್ದಾರೆ. ಧರ್ಮಸ್ಥಳ ಹೋಗ on the way Shriram temple ಮತ್ತು ಧರ್ಮಸ್ಥಳ ಇದೆರಡನ್ನೂ ಮುಗಿಸ್ಕೊಂಡು ಸ್ನೇಹಿತರೆ ಅಲ್ಲೇ ಹಾಲ್ಟಿಂಗ್ ಇವತ್ತು ಧರ್ಮಸ್ಥಳದಲ್ಲಿ. ಸ್ನೇಹಿತರೆ ನೋಡ್ಬೋದು ಫುಲ್ಲು ಜನ ಅಂತೂ ಇಲ್ಲಿನೂ ಏನು ಜನನೇ ಇಲ್ಲ ಶ್ರೀರಾಮ ಟೆಂಪಲ್ ಹತ್ರ. ನೀವು ನೋಡ್ಬೋದು ಎಲ್ಲ ಖಾಲಿ ಖಾಲಿ ಹೊಡಿತಾ ಇದೆ. ಜನ ಅಂತೂ ಏನಂದ್ರೆ ಏನಿಲ್ಲ, ಜನನೇ ಇಲ್ಲ. ನೋಡಿ ಎಲ್ಲ ಖಾಲಿ ಖಾಲಿನೇ ಇದೆ. ಇಲ್ಲಾಂದ್ರೆ ಇದೆಲ್ಲ ಫುಲ್ ಆಗಿರೋದು ಸ್ನೇಹಿತರೆ. ಮತ್ತು ಬಿಸಿಲು ಸಿಕ್ಕಾಪಟ್ಟೆ ಇದೆ ಸ್ನೇಹಿತರೆ. ಇವಾಗ ಈ ನಮೂನೆ ಬಿಸಿಲು ಇದೆ, ಇನ್ನು ಬೇಸಿಗೆಲಿ ಹೆಂಗಿರುತ್ತೋ ಗೊತ್ತಿಲ್ಲ. ಈ ಸಾರಿ ಅಷ್ಟು ಮಳೆ ಬಂದ್ರೂ ಬಿಸಿಲು ಸಿಕ್ಕಾಪಟ್ಟೆ ಇದೆ. ಗಾಡಿಯಲ್ಲಿ AC ಬಂದರೆ ಸ್ವಲ್ಪ ಪರವಾಗಿಲ್ಲ. AC off ಮಾಡಿ ಹಿಂಗೆ ಹೊರಗೆ ನಿಂತ್ಕೊಂಡ್ರೆ ಸಿಕ್ಕಾಪಟ್ಟೆ ಸೆಕೆ ಹೊಡಿತದೆ. ಸ್ನೇಹಿತರೆ, ಮೇಲೆ ಹೋಗಿದ್ದಾರೆ ಈಗ ದರ್ಶನಕ್ಕೆ. ದರ್ಶನ ಮುಗಿಸ್ಕೊಂಡು ಬಂದಮೇಲೆ ಮತ್ತೆ ಧರ್ಮಸ್ಥಳಕ್ಕೆ ಹೋಗೋಕ್ಕಿದೆ ನನಗೆ.
ಧರ್ಮಸ್ಥಳಕ್ಕೆ ಹೋಗಿದ್ದೆ ಸ್ನೇಹಿತರೆ. ಧರ್ಮಸ್ಥಳ ಸ್ನೇಹಿತರೆ, ಈಗ ನಾವು ಧರ್ಮಸ್ಥಳ ಎಂಟ್ರಿ ಆದ್ವಿ ಸ್ನೇಹಿತರೆ. ಧರ್ಮಸ್ಥಳ ಎಂಟ್ರಿ ಆಗಿ ಒಳಗಡೆ ಹೊರಟ್ವಿ ಸ್ನೇಹಿತರೆ. ನನ್ನ ಕಸ್ಟಮರು ಈಗ ಅದೇ ಅಲ್ಲಿ ಇದನ್ನು ಆ ಟೆಂಪಲ್ ದರ್ಶನ ಮಾಡಿ ಮತ್ತೆ ಸ್ವಲ್ಪ ರೆಸ್ಟ್ ಮಾಡಿದ್ರು. ರೆಸ್ಟ್ ಮಾಡಿ ಪುನಃ ರೂಮ್ನಿಂದ ಈಗ ಬಂದ್ವಿ ಸ್ನೇಹಿತರೆ. ಬಂದು ಈಗ ಧರ್ಮಸ್ಥಳಕ್ಕೆ ಎಂಟ್ರಿ ಆದ್ವಿ. ಇಲ್ಲಿಂದ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡ್ಕೊತಾರೆ ಅವರು. ಯಾಕಂದರೆ ಜನ ಜಾಸ್ತಿ ಇದ್ದರೆ ಅವರಿಗೆ ಬೇಗ ದರ್ಶನ ಆಗಲ್ಲ ಅಂತೇಳಿ ಅವ್ರು ಏನು ಮಾಡಿದ್ದಾರೆ, ಡೊನೇಷನ್ ಕೊಟ್ಟು ದರ್ಶನ ಮಾಡ್ಕೊಳ್ತಾಯಿದ್ದಾರೆ. ನಿನ್ನೆ ಉಡುಪಿಯಲ್ಲಿ ಸಮೇತ ಹಂಗೆ ಮಾಡಿದ್ದಾರೆ ಅವರು. ಡೊನೇಷನ್ ಕೊಟ್ಟು ದರ್ಶನ ಮಾಡ್ಕೊಂಡಿದ್ದಾರೆ. ಒಳ್ಳೆ ದರ್ಶನ ಆಯ್ತಂತೆ, ಅವ್ರಿಗೆ ಖುಷಿಯಾಗಿದೆ. ಹಾಗೆ ಇಲ್ಲಿನೂ ಅಂದರೆ ಪಾಪ ಜಾಸ್ತಿ ನಿಲ್ಲಕ್ಕಾಗಲ್ಲ ಅವ್ರಿಗೆ, ಸ್ವಲ್ಪ ಏಜ್ನವ್ರು ಇದ್ದಾರೆ. ಹಾಗಾಗಿ ದರ್ಶನ ಬೇಗ ಆಗ್ಬೇಕಂತೇಳಿ ಅವರು ಡೊನೇಷನ್ ಕೊಟ್ಟು ಹೋಗೋಣ ಅಂತಿದ್ದಾರೆ. ಆದರೆ ಆಗಲಿ, ಒಳ್ಳೇದಾಗಲಿ, ಏಕೆಂದರೆ ಅವ್ರಿಗೂ ಒಳ್ಳೆಯದು, ದೇವಸ್ಥಾನ ಇಂಪ್ರೂವ್ಮೆಂಟೂ ಮಾಡ್ಬೋದು ಅದರಿಂದ. ಹಾಗಾಗಿ ಒಳ್ಳೆಯದೇ ಮಾಡಲಿ ಸ್ನೇಹಿತರೆ. ನಾ ಈಗ ಎಂಟ್ರೆನ್ಸು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಜಾಸ್ತಿ ಜನ ಏನಿಲ್ಲ. ಇದು ನೋಡ್ಬೋದು ಸ್ನೇಹಿತರೆ, ಇದು ಬಾಹುಬಲಿ ಬೆಟ್ಟ, ಗೊಮ್ಮಟೇಶ್ವರ ಬೆಟ್ಟ ಇದು ಸ್ನೇಹಿತರೆ. ನೋಡಿ, ಎಲ್ಲ ಖಾಲಿ ಖಾಲಿ ಇದೆ. ಇಲ್ಲಾಂದ್ರೆ ಇಲ್ಲೆಲ್ಲ ಫುಲ್ಲು ಬಸ್ಸುಗಳು ಇರ್ತದೆ. ಇವಾಗೇನು ಬಸ್ಸುನೂ ಇರ್ತದೆ, ಫುಲ್ ಕಾರನ್ನು ಇರ್ತದೆ, ಎಂಟ್ರೆನ್ಸಲ್ಲೇ ಫುಲ್ ಇರ್ತದೆ. ಆದರೆ ಭಾರಿ ವಿಚಿತ್ರ ಆಗಿದೆ, ಯಾವಾಗಲೂ ಇಷ್ಟೊಂದು ರಶ್ ಇರೋದು ಧರ್ಮಸ್ಥಳ. ಇವತ್ತೇನು ಜನನೇ ಇಲ್ಲ, ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಲೆಫ್ಟಲ್ಲಿ ನೋಡ್ಬೋದು ಸ್ನೇಹಿತರೆ, ಅಣ್ಣಪ್ಪ ಸ್ವಾಮಿ ದೇವಸ್ಥಾನ. ಇಲ್ಲೊಂದು ನಮಸ್ಕಾರ ಹಾಕ್ಕೊಂಡು ಮುಂದಕ್ಕೆ ಹೊರಟೆ ಸ್ನೇಹಿತರೆ. ಮುಂದಕ್ಕೆ ಹೋಗಿ ಮೇನ್ ಎಂಟ್ರೆನ್ಸಲ್ಲಿ ಇವ್ರನ್ನ ಈಗ ಬಿಡ್ಬೇಕು ಸ್ನೇಹಿತರೆ. ಇಲ್ಲೊಂದು ಮೇನ್ ಎಂಟ್ರೆನ್ಸಲ್ಲಿ ಬಿಟ್ಟೆ ಸ್ನೇಹಿತರೆ. ಅವರು ದರ್ಶನಕ್ಕೆ ಹೋಗಿದ್ದಾರೆ. ಇನ್ನೇನು ಬೇಗ ಬೇಗ ಪಟ ಪಟ್ ದರ್ಶನ ಮಾಡ್ಕೊಂಬರ್ತಾರೆ. ಯಾಕಂದರೆ ಸ್ಪೆಷಲ್ ದರ್ಶನ ಅಲ್ಲ ಅವ್ರದ್ದು, ಪಟ ಪಟ್ ದರ್ಶನ ಆಗ್ತದೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದ.